ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಜಗತ್ತಿನ ಅತ್ಯಂತ ಶ್ರೀಮಂತ ಟೆಕ್ ಕಂಪನಿ ಯಾವುದು ಅಂತ ಕೇಳಿದ್ರೆ ತಕ್ಷಣ ಬಾಯಿಗೆ ಬರೋ ಹೆಸರು ಆಪಲ್. ಅಮೆರಿಕಾದ ಈ ಕಂಪನಿ ತಯಾರಿಸೋ ಐಫೋನ್ ಅಂದ್ರೆ ಅದೊಂದು ಬ್ರ್ಯಾಂಡ್, ಅದೊಂದು ಸ್ಟೇಟಸ್ ಸಿಂಬಲ್. ಆದರೆ ಇತ್ತೀಚಿನ ದಿನಗಳಲ್ಲಿ ಆಪಲ್ ಕಂಪನಿ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ಒದ್ದಾಡ್ತಿದೆ. ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಎಐ. ಚಾಟ್ ಜಿಪಿಟಿ ಬಂತು, ಗೂಗಲ್ ಜೆಮಿನಿ ಬಂತು, ಸ್ಯಾಮ್ಸಂಗ್ ಫೋನ್ಗಳಲ್ಲೂ ಎಐ ಬಂದ್ಬಿಡ್ತು. ಆದ್ರೆ ಆಪಲ್ನ ಸಿರಿ ಮಾತ್ರ ಇನ್ನು ಹಳೆ ಕಾಲದ ಹಾಗೆ ಇದೆಯಲ್ಲ ಅಂತ ಜನ ಆಡ್ಕೊಳ್ತಿದ್ರು. ಎಐ ರೇಸ್ನಲ್ಲಿ ಆಪಲ್ ಸೋಲ್ತಿದೆ ಅನ್ನೋ ಮಾತುಗಳು ಮೇಲಿಂದ ಮೇಲೆ ಕೇಳಿ ಬರ್ತಿದ್ವು. ಈಗ ಆಪಲ್ ಈ ಸೋಲನ್ನ ಗೆಲುವಾಗಿ ಬದಲಿಸಲು ಒಬ್ಬ ನಾಯಕನನ್ನ ಕರೆ ತಂದಿದೆ. ಅಸಲಿ ವಿಷಯ ಏನಪ್ಪಾ ಅಂದ್ರೆ, ಆಪಲ್ನ ಎಐ ಭವಿಷ್ಯವನ್ನೇ ಬದಲಿಸೋಕೆ ಬಂದಿರೋ ಆ ಟೆಕ್ ಹುಲಿ ಬೇರೆ ಯಾರೂ ಅಲ್ಲ, ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಓದಿ ಬೆಳೆದ ಓರ್ವ ಹುಡುಗ. ಯಾರಿದು ಟೆಕ್ ದೈತ್ಯ? ಬೆಂಗಳೂರಿನಿಂದ ಸಿಲಿಕಾನ್ ವ್ಯಾಲಿಯ ಟಾಪ್ ಸೀಟ್ ವರೆಗಿನ ಇವರ ಜರ್ನಿ ಹೇಗಿತ್ತು? ಇವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ ಅನ್ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೌದು, ಇವರೇ ನೋಡಿ ಅಮರ್ ಸುಬ್ರಮಣ್ಯ. ಇನ್ಮುಂದೆ ಆಪಲ್ ಸಂಸ್ಥೆಯ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ವಿಭಾಗದ ವೈಸ್ ಪ್ರೆಸಿಡೆಂಟ್. ನಿಮ್ಗೆ ಗೊತ್ತಿರಲಿ, ಜಾನ್ ಗಿಯಾನ್ಯಾಂಡ್ರಿಯಾ ಅನ್ನೋರು ಇಷ್ಟು ದಿನ ಆಪಲ್ನ ಎಐ ವಿಭಾಗವನ್ನ ನೋಡ್ಕೊಳ್ತಾ ಇದ್ರು. ಭಾರಿ ನಿರೀಕ್ಷೆಯೊಂದಿಗೆ ಇವರನ್ನ 2018ರಲ್ಲಿ ನೇಮಕ ಮಾಡಿಕೊಳ್ಳಲಾಗಿತ್ತು. ಅಕ್ಷರಶಃ ಗೂಗಲ್ನಿಂದ ಇವರನ್ನ ಆಪಲ್ ಎತ್ತಾಕೊಂಡು ಬಂದಿತ್ತು. ಟೆಕ್ ಜಗತ್ತಿನಲ್ಲಿ ಆಗ ಇದೊಂದು ರಣಬೇಟೆ ಎಂದೇ ವಿಶ್ಲೇಷಿಸಲಾಗಿತ್ತು. ಆದ್ರೆ ಗಿಯಾನ್ಯಾಂಡ್ರಿಯಾ ಬಂದ್ರೂ ಸಿರಿ ಮಾತ್ರ ಅಪ್ಡೇಟ್ ಆಗ್ಲಿಲ್ಲ. ಎಐ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಟೀಕೆಗಳು ಬಂದ್ವು. ಈಗ ಅವರ ಜಾಗಕ್ಕೆ, ಅಂದ್ರೆ ಆಪಲ್ನ ಬ್ರೈನ್ ಅನ್ನೇ ಕಂಟ್ರೋಲ್ ಮಾಡೋ ಜಾಗಕ್ಕೆ ನಮ್ಮ ಅಮರ್ ಸುಬ್ರಮಣ್ಯ ಅವರು ಬಂದಿದ್ದಾರೆ. ಬೆಂಗಳೂರಿನಿಂದ ಆಪಲ್ ಪಾರ್ಕ್ ವರೆಗೆ ಅಮರ್ ಸುಬ್ರಮಣ್ಯ ಎಕ್ಸ್ಟ್ರಾಡಿನರಿ ಜರ್ನಿ. ಇವರ ಕಥೆ ಶುರುವಾಗೋದು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ. 1997ರಿಂದ 2001ರ ಅವಧಿಯಲ್ಲಿ ಇವರು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಇಂಜಿನಿಯರಿಂಗ್ ಪದವಿ ಪಡಿತಾರೆ. ಆಗಿನ್ನೂ IT boom ಶುರುವಾಗ್ತಿದ್ದ ಕಾಲ. ಆ ನಂತರ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಾದ ವಾಷಿಂಗ್ಟನ್ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಎಐ ಮತ್ತು ಮಷಿನ್ ಲರ್ನಿಂಗ್ ಬಗ್ಗೆ ಆಳವಾದ ಸಂಶೋಧನೆ ಮಾಡಿ ಪಿಎಚ್ಡಿ ಪದವಿ ಪಡಿತಾರೆ. ಟೆಕ್ ಲೋಕದ ದಿಗ್ಗಜರಾದ ಅಮರ್ ಸುಬ್ರಮಣ್ಯ. ಇವತ್ತು ಅಮರ್ ಸುಬ್ರಮಣ್ಯ ಹೆಸರು ಕೇಳಿದ್ರೆ ಟೆಕ್ ಜಗತ್ತಿನಲ್ಲಿ ಕಿವಿ ನಿಮಿರುತ್ತೆ. ಆದ್ರೆ ಸುಖ ಸುಮ್ಮನೆ ಅವರು ಈ ಖ್ಯಾತಿ ಗಳಿಸಿಲ್ಲ.
ಅವರ ರೆಸ್ಯೂಮ್ ನೋಡಿದ್ರೆ ಎಂಥವರಿಗೂ ತಲೆ ತಿರುಗತ್ತೆ. ಇವರು IBMನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಶುರು ಮಾಡಿದ್ರು. ನಂತರ ಮೈಕ್ರೋಸಾಫ್ಟ್ನಲ್ಲಿ ರಿಸರ್ಚರ್ ಆಗಿದ್ರು. ಆದ್ರೆ ಇವರ ಕೆರಿಯರ್ನ ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಗೂಗಲ್. ಬರೋಬ್ಬರಿ 16 ವರ್ಷಗಳ ಕಾಲ ಗೂಗಲ್ನಲ್ಲಿ ಕೆಲಸ ಮಾಡಿದ್ರು. ನಾವೆಲ್ಲ ಇವತ್ತು ಗೂಗಲ್ನಲ್ಲಿ ಏನು ಜೆಮಿನೈ ಎಐ ನೋಡ್ತಾ ಇದ್ದೀವಲ್ಲ, ಅದರ ಇಂಜಿನಿಯರಿಂಗ್ ಹೆಡ್ ಆಗಿದ್ದವರೇ ಈ ಅಮರ್ ಸುಬ್ರಮಣ್ಯ. ಗೂಗಲ್ನ ಸರ್ಚ್ ಇಂಜಿನ್, ಯೂಟ್ಯೂಬ್ ಮತ್ತು ಆಂಡ್ರಾಯ್ಡ್ಗಳಲ್ಲಿ ಎಐ ಅಳವಡಿಸುವಲ್ಲಿಯೂ ಇವರ ಪಾತ್ರ ಬಹಳ ದೊಡ್ಡದಿತ್ತು. ಗೂಗಲ್ ಬಿಟ್ಟ ನಂತರ ಕೇವಲ 5-6 ತಿಂಗಳ ಹಿಂದೆಯಷ್ಟೇ ಮೈಕ್ರೋಸಾಫ್ಟ್ ಸೇರಿಕೊಂಡಿದ್ರು. ಅಲ್ಲಿ ಕೋಪೈಲಟ್ ಟೀಮ್ನಲ್ಲಿ ಕೆಲಸ ಮಾಡ್ತಿದ್ರು. ಯಾವಾಗ ಆಪಲ್ ಕಂಪನಿಗೆ ತನ್ನ ಎಐ ವೀಕ್ ಆಗ್ತಿದೆ ಅಂತ ಗೊತ್ತಾಯ್ತು, ತಕ್ಷಣವೇ ಆಪಲ್ ಸಿಇಒ ಟಿಮ್ ಕುಕ್ ಕಣ್ಣು ಬಿದ್ದಿದ್ದು ಈ ಬೆಂಗಳೂರಿನ ಪ್ರತಿಭೆ ಮೇಲೆ. ಆಪಲ್ನಲ್ಲಿ ಏನು ಇವರ ಕೆಲಸ, ಕಂಪನಿಯಲ್ಲಿ ಏನ್ ಮಾಡ್ತಾರೆ ಅಮರ್? ಈಗ ಅಮರ್ ಸುಬ್ರಮಣ್ಯ ಅವರ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಅದರಲ್ಲಿ ಮುಖ್ಯವಾಗಿದ್ದು ಸ್ವಲ್ಪ ದಡ್ಡನಂತಿರೋ ಸಿರಿಯನ್ನ ಚುರುಕು ಮಾಡೋದು. ಎರಡನೆಯದು ಆಪಲ್ನದ್ದೇ ಆದ ಸ್ವಂತ ಎಐ ಮಾಡೆಲ್ಗಳನ್ನ ಅಭಿವೃದ್ಧಿಪಡಿಸೋದು. ಮುಖ್ಯವಾಗಿ ಮೂರನೆಯದ್ದು ಎಐ ಸುರಕ್ಷತೆಯನ್ನ ನೋಡ್ಕೊಳ್ಳೋದು. ಇದೇ ಇಲ್ಲಿ ಬಹಳ ಮುಖ್ಯ. ಯಾಕಂದ್ರೆ ಆಪಲ್ ಕಂಪನಿ ಉಳಿದ ಕಂಪನಿಗಳ ಹಾಗಲ್ಲ. ಡೇಟಾ ಸುರಕ್ಷತೆ, ಗೌಪ್ಯತೆಗೆ ಹೆಚ್ಚಿನ ಒತ್ತು ಕೊಡುವ ಕಂಪನಿ. ಎಐ ಅಂತ ಬೇಕಾಬಿಟ್ಟಿ ಗ್ರಾಹಕರ ಮಾಹಿತಿಗಳನ್ನ ಬಳಸೋಕೆ ಆಪಲ್ ಇಷ್ಟಪಡಲ್ಲ. ಹೀಗಾಗಿ ಹೊಸ ಎಐಯನ್ನ ಬಹಳ ಸೂಕ್ಷ್ಮವಾಗಿ ಅಭಿವೃದ್ಧಿಪಡಿಸಬೇಕು. ಅಚ್ಚರಿಯ ವಿಚಾರ ಅಂದ್ರೆ ಅಮರ್ ಸುಬ್ರಮಣ್ಯ ಅವರ ಚಾಣಾಕ್ಷತೆ ಇರೋದೇ ಇಲ್ಲಿ. ಇವರು ರಿಸರ್ಚ್ ಮಾಡಿದ್ದೆ ಸೆಮಿ ಸೂಪರ್ವೈಸ್ಡ್ ಲರ್ನಿಂಗ್ ಮತ್ತು ಗ್ರಾಫಿಕಲ್ ಮಾಡೆಲ್ಸ್ ವಿಷಯಗಳ ಮೇಲೆ. ಅಂದ್ರೆ ಕಡಿಮೆ ಮಾಹಿತಿ ಬಳಸಿಕೊಂಡು ಎಐ ಅಭಿವೃದ್ಧಿಪಡಿಸೋದು. ಇದೇ ಕಾರಣಕ್ಕೆ ಐಫೋನ್ ಕಂಪನಿ ಹುಡುಕಿಕೊಂಡು ಹೋಗಿ ಅಮರ್ ಸುಬ್ರಮಣ್ಯ ಅವರನ್ನ ಕರೆ ತಂದಿದೆ. ಗೌಪ್ಯತೆಗೆ ಹೆಚ್ಚು ಒತ್ತು ನೀಡುವ ಆಪಲ್ ಕಂಪನಿಯ ನೀತಿಗೆ ಅಮರ್ ಅವರ ಈ ಪರಿಣಿತಿ ಹೇಳಿ ಮಾಡಿಸಿದಂತಿದೆ. ಆಪಲ್ ಸಿಇಒ ಟಿಮ್ ಕುಕ್ ಕೂಡ ಅಮರ್ ಅವರ ಎಕ್ಸ್ಪರ್ಟೈಸ್ ಆಪಲ್ಗೆ ಬರ್ತಾ ಇರೋದು ನಮಗೆ ಖುಷಿ ತಂದಿದೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಸತ್ಯ ನಾಡೆಲ್ಲ, ಸುಂದರ್ ಪಿಚೈ ಸಾಲಿಗೆ ಈಗ ಮತ್ತೊಬ್ಬ ಭಾರತೀಯ, ಅದರಲ್ಲೂ ನಮ್ಮ ಬೆಂಗಳೂರು ವಿವಿಯ ವಿದ್ಯಾರ್ಥಿ ಸೇರ್ಪಡೆಯಾಗಿರೋದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಅಮೆರಿಕಾದ ಟೆಕ್ ಕಂಪನಿಗಳಲ್ಲಿ ಭಾರತೀಯರ ಹವಾ ಹೇಗಿದೆ ಅನ್ನೋದಿಕ್ಕೆ ಅಮರ್ ಸುಬ್ರಮಣ್ಯ ಅವರೇ ಹೊಸ ಸಾಕ್ಷಿ. ಆಪಲ್ನ ಎಐ ಭವಿಷ್ಯ ಇನ್ಮುಂದೆ ಇವರ ಕೈಯಲ್ಲಿದೆ. ಅಮರ್ ಅವರ ಈ ಸಾಧನೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಇವರು ಆಪಲ್ ಎಐ ರೇಸ್ನಲ್ಲಿ ಮುಂಚೂಣಿಗೆ ಬರುವಂತೆ ಮಾಡ್ತಾರಾ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.